ಬಸ್ಸರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ನಿನ್ನೆ ನಮ್ಮ ಇಂಡಿಯನ್ ಟೀಮ್ನ ಅವಾರ್ಡಿಂಗ್ ಸೆರೆಮನಿ ಆಯಿತು. ಅದೇ ರೀತಿಯಾಗಿ ಯಾವ್ಯಾವ ಪ್ಲೇಯರ್ಸ್ಗಳಿಗೆ ಯಾವ್ಯಾವ ರೀತಿಯ ಅವಾರ್ಡ್ಸ್ಗಳು ಸಿಕ್ಕಿವೆ, ಅದೇ ರೀತಿಯಾಗಿ ಸೀನಿಯರ್ಸ್ ಜೂನಿಯರ್ಸ್ಗಳಿಗೆ ಯಾವ್ಯಾವ ರೀತಿಯ ಅವಾರ್ಡ್ಸ್ಗಳು ಸಿಕ್ಕಿವೆ, ಯಾರ್ಯಾರಿಗೆ ಸಿಕ್ಕಿದೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ನಮ್ಮ ಇಂಡಿಯಾದ ಒಂದು ಹ್ಯಾಪಿ ಮೂಮೆಂಟ್, ಅದೇ ರೀತಿಯಾಗಿ ಈ 2024, ಅದೇ ರೀತಿಯಾಗಿ 2025 ಅಂತ ಲಕ್ಕಿ ವರ್ಷ ಯಾಕೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದವರು ಹೊಸಬರಾಗಿದ್ದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಹ್ಯಾಪಿ ಮೂಮೆಂಟ್ ಏನಪ್ಪ ಅಂತ ಹೇಳಿದ್ರೆ, ಎಸ್ ಆಬ್ವಿಯಸ್ಲಿ 2025ರಲ್ಲಿ ಇವತ್ತು ಸ್ಟಾರ್ಟಿಂಗ್ ಆಫ್ the ಅಂದರೆ 1-2 ಮಂತ್ಸಲ್ಲೇ ನಮ್ಮ ಇಂಡಿಯನ್ ಟೀಮ್ ಈ ಬಾರಿ ಅಂಡರ್ 19 ವರ್ಲ್ಡ್ ಕಪ್ನ ಗೆದ್ದಿದೆ ಅಂತಲೇ ಹೇಳ್ಬೋದಾಗಿದೆ. ಅಂದರೆ ನೆಕ್ಸ್ಟ್ ಬರುವಂಥ ಚಾಂಪಿಯನ್ ಅಂದರೆ ನಮ್ಮ ಇಂಡಿಯಾದ ಯಂಗ್ಸ್ಟರ್ಸ್ಗಳು ಈ ಅಂಡರ್ 19ರಲ್ಲಿ ವುಮೆನ್ಸ್ದು ಈ ಬಾರಿ T20 world cup ಗೆದ್ದಿದೆ ಅಂತಲೇ ಹೇಳ್ಬೋದಾಗಿದೆ. ಅದು ಕೂಡ ಮಲೇಷ್ಯಾದಲ್ಲಿ, ಅದು ಕೂಡ ಸೌತ್ ಆಫ್ರಿಕಾ ಜೊತೆಗೆ. ಒಂಥರ ಅನ್ಬಿಲೀವೇಬಲ್ ಸೀರೀಸ್ ಆಗ್ತಾ ಇತ್ತು ನಮ್ಮ ಇಂಡಿಯಾಗೆ. ಅನ್ಬೀಟನ್ ಹಾಕ್ಕೊಂಡು ಫೈನಲ್ಗೆ ಹೋಗೋದು, ಅದೇ ರೀತಿಯಾಗಿ ಮತ್ತೆ ನಮ್ಮ ಇಂಡಿಯಾಗೆ ಸೌತ್ ಆಫ್ರಿಕಾನೇ T20 world ಕಪ್ನಲ್ಲಿ ಫೈನಲ್ಗೆ ಬರೋದು, ಅದನ್ನು ಸೌತ್ ಆಫ್ರಿಕಾವನ್ನು ಸೋಲಿಸೋದು ಒಂಥರ ನಮ್ಮ ಇಂಡಿಯಾದ ಒಂಥರ ಲಕ್ಕಿ ಚಾರ್ಮ್ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಮ್ಮ ಇಂಡಿಯನ್ ಟೀಮ್ ಅಂತೂ ಅಂಡರ್ 19 ವರ್ಲ್ಡ್ ಕಪ್ನ 2025ರಲ್ಲಿ ಗೆದ್ದಿತ್ತು ಅಂತಲೇ ಹೇಳ್ಬೋದಾಗಿದೆ. ಈಸಿಯಾಗಿ 83 ರನ್ನೇನೋ ನನ್ನ ಪ್ರಕಾರ ಸೌತ್ ಆಫ್ರಿಕಾ ಆಲ್ಔಟ್ ಆಗಿತ್ತು. ನಮ್ಮ ಇಂಡಿಯಾ ಅದನ್ನು ಈಸಿಯಾಗಿ ಚೇಸ್ ಮಾಡಿ ನಮ್ಮ ಇಂಡಿಯನ್ ಟೀಮ್ ಈ ಬಾರಿ ಅಂಡರ್ 19 T20 world ಕಪ್ನ ವಿಜಯ ಪತಾಕಿನ ತಮ್ಮ ಕೊರಳಿಗೆ ಹಾಕೊಳ್ತು ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಒಟ್ನಲ್ಲಿ ನಮ್ಮ ಇಂಡಿಯನ್ ಟೀಮ್ಗಂತೂ ಹೋದ ಬಾರಿ 2024ರಲ್ಲೂ ಕೂಡ ಮೆನ್ಸಲ್ಲೂ ಕೂಡ ಸೌತ್ ಆಫ್ರಿಕಾವೇ ಫೈನಲ್ಗೆ ಬಂದಿತ್ತು, ಇಂಡಿಯಾ ಸೌತ್ ಆಫ್ರಿಕಾ. ಅದ್ರಲ್ಲಿ ನಮ್ಮ ಇಂಡಿಯಾ ಡಾಮಿನೇಟ್ ಆಗಿ ವಿನ್ ಆಗಿತ್ತು. ಅಲ್ಲಿ ಸ್ವಲ್ಪ ಕಷ್ಟ ಆಗಿತ್ತು. ಆದರೆ ಇಲ್ಲಿ ಈಸಿಯಾಗಿ ನಮ್ಮ ಇಂಡಿಯನ್ ಟೀಮ್ ಅದು ಕೂಡ ಅನ್ಬೀಟನ್ ಹಾಕೊಂಡು ಫೈನಲ್ಗೆ ಬಂದದ್ದು. ಇಲ್ಲೂ ಕೂಡ ಅಂಡರ್ 19ನಲ್ಲೂ ಕೂಡ ಅನ್ಬೀಟನ್ ಹಾಕೊಂಡೆ ಫೈನಲ್ಗೆ ಬಂದ್ಕೊಂಡು ಕಪ್ಪೆ ತಗೊಂಡು ಹೋಗಿದ್ದು. ಒಂಥರ ಎರಡು ಒಂಥರ ICC trophy ಕೂಡ ಈಸಿ ಅಂತೂ ಬರಲಿಲ್ಲ. ನಮ್ಮ ಇಂಡಿಯಾ ಅಂತೂ ಕ್ಲಾಸಿಕಲ್ ಪರ್ಫಾರ್ಮೆನ್ಸಿಂದ ತನ್ನದಾಗಿಸ್ಕೊಂಡಿದೆ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಈ ರೀತಿ ಪರ್ಫಾರ್ಮೆನ್ಸಿಂದ ನೋಡ್ತಾ ಇದ್ದೆ. ಈಗ ಸದ್ಯದಲ್ಲೇ ಚಾಂಪಿಯನ್ ಟ್ರೋಫಿನೂ ಬರುತ್ತೆ, ಅದರದ್ದು ಒಂಥರ ಸಿಕ್ಕಾಪಟ್ಟೆ ಗುಡ್ ರಿಸಲ್ಟ್ ಬರುತ್ತೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ನಾ ಹೇಳಬೇಕೇನಂತ ಹೇಳಿದರೆ, ಎಸ್ ನಿನ್ನೆ ನಮ್ಮ ಇಂಡಿಯಾದ ಕ್ರಿಕೆಟರ್ಸ್ಗಳ ಅವಾರ್ಡಿಂಗ್ ಸೆರೆಮನಿ ಇತ್ತು. ಅದ್ರಲ್ಲಿ ನಮ್ಮ ಇಂಡಿಯಾದ ಸೀನಿಯರ್ಸ್ಗಳು, ಅದೇ ರೀತಿಯಾಗಿ BCCI board, ICCI chairman ಆಗಿರುವಂಥ ಜೈಶ್ ಅವರು, ರೋಜರ್ ಬಿನ್ನಿ ಅವರು ಎಲ್ಲ ಕೂಡ ಅವೈಲೇಬಲ್ ಇದ್ದರು. ನಿನ್ನೆ ನಮ್ಮ ಇಂಡಿಯಾದಲ್ಲಿ ಆಗಿರುವಂಥ ಈ ಅವಾರ್ಡಿಂಗ್ ಸೆರೆಮನಿಯಲ್ಲಿ ಏನೇನೆಲ್ಲ ಆಯಿತು ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸಿಕ್ಕಾಪಟ್ಟೆ ಜೋಕ್ಗಳೆಲ್ಲ ಆಗಿವೆ. ಮೇನ್ ಏನಪ್ಪ ಅಂತ ಹೇಳಿದ್ರೆ, ಎಸ್ ನಮ್ಮ ಇಂಡಿಯಾದ ವುಮೆನ್ಸ್ನ ವೈಸ್ ಕ್ಯಾಪ್ಟನ್ ಆಗಿರುವಂಥ ಸ್ಮೃತಿ ಮಂದಾನ, ನಮ್ಮ ಇಂಡಿಯಾದ ಪೂರ್ತಿ ಮೆನ್ಸ್ ಕ್ರಿಕೆಟರ್ಸ್ಗಳು ಎಲ್ಲ ನಮ್ಮ ಮೇನ್ ಮೇನ್ ಅಂತ ಹೇಳ್ತೇನೆ ವುಮೆನ್ಸ್ ಎಲ್ಲ ಪ್ಲೇಯರ್ಸ್ಗಳು, ಅದೇ ರೀತಿಯಾಗಿ ಇಂಡಿಯಾದ ಸೀನಿಯರ್ಸ್ ಪ್ಲೇಯರ್ಸ್ಗಳು ಎಲ್ಲ ಕೂಡ ಅವೈಲೇಬಲ್ ಇದ್ದರು ನಿನ್ನೆ ಅವಾರ್ಡಿಂಗ್ ಸೆರೆಮನಿಯಲ್ಲಿ. ವಿರಾಟ್ ಕೊಹ್ಲಿ ಒಬ್ಬರನ್ನ ಬಿಟ್ಟು ನನ್ನ ಪ್ರಕಾರ ಕರೆಕ್ಟಾಗಿ ಅವರೊಂದು ಬರಲಿಲ್ಲ ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಅದು ಮುಂಬೈನಲ್ಲಾಗಿತ್ತು.
ಅದೇ ರೀತಿಯಾಗಿ ಜೈಶ್ ಅವರು Sachin Tendulkar, yes the god of the cricket Sachin Tendulkar ಅವ್ರಿಗೆ ಅವಾರ್ಡ್ ಸಿಕ್ಕಿದ್ದು. ಅದೇ ರೀತಿಯಾಗಿ ರೋಜರ್ ಬಿನ್ನಿ ಅವರು ಕೂಡ ಎಲ್ಲ ಪ್ಲೇಯರ್ಸ್ಗಳಿಗೂ ಬೂಮ್ರಾ ಅವ್ರಿಗೆ ಕೊಟ್ಟದ್ದು. ಅದೇ ರೀತಿಯಾಗಿ ಅಶ್ವಿನ್, ಅದೇ ರೀತಿಯಾಗಿ ಸಚಿನ್ ತೆಂಡೂಲ್ಕರ್ ಅವರಿಗೆ ಸಿಕ್ಕಿದ್ದು. ನಾ ಎಲ್ಲ ನಿಮಗೆ ಫೋಟೋನ ಹಾಕ್ತೇನೆ. ಅದೇ ರೀತಿಯಾಗಿ ಸ್ಮೃತಿ ಮಂದಾನ ಅವರಿಗೆ ಸಿಕ್ಕಿದ್ದು. ಒಟ್ಟಿನಲ್ಲಿ ಎಲ್ಲ ಯಂಗ್ಸ್ಟರ್ಸ್ಗಳಿಗೆ ಹೆಚ್ಚಿನ ಟ್ಯಾಲೆಂಟ್ ಇರುವಂಥ ಯಂಗ್ಸ್ಟರ್ಸ್ಗಳಿಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದಾಗಿದೆ. ಎಲ್ಲ ಕೂಡ ಒಂಥರ ಕ್ಲಾಸಿಕಲ್ ಪರ್ಫಾರ್ಮೆನ್ಸ್ ಯಾರ್ಯಾರಿಂದ ಎಕ್ಸ್ಪೆಕ್ಟೇಷನ್ ಇಟ್ಟಿತ್ತು ಎಲ್ಲ ಪ್ಲೇಯರ್ಸ್ಗಳಿಗೂ ಸಿಕ್ಕಿದೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಅವಾರ್ಡಿಂಗ್ ಸೆರೆಮನಿಯಿಂದ ಒಂಥರ ನಮ್ಮ ಇಂಡಿಯನ್ ಟೀಮ್ ಒಳ್ಳೆ ಅಭಿವೃದ್ಧಿ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಮೇನ್ ಏನಪ್ಪ ಅಂತ ಹೇಳಿದ್ರೆ ಸ್ಮೃತಿ ಮಂದಾನ, ಅದೇ ರೀತಿಯ ರೋಹಿತ್ ಶರ್ಮಾ ಅವ್ರ ನಡುವೆ ಟಾಕಿಂಗ್, ಅದೇ ರೀತಿಯಾಗಿ ಸಚಿನ್ ತೆಂಡೂಲ್ಕರ್ ಅವರಿಗೆ ಹರ್ಷ ಭೋಗ್ಲೆ ಅವರು ಕೇಳಿದಂಥ ಮಾತು, ಅಂದರೆ ಫ್ಯೂಚರ್ ನಮ್ಮ ಯಂಗ್ಸ್ಟರ್ಸ್ಗಳಲ್ಲಿ ಯಾರು ಹೆಚ್ಚಿನಾಗಿ ಮಿಂಚಿಸ್ಬೋದು, ಅವ್ರ ಬಗ್ಗೆ ಒಂದೆರಡು ಮಾತನ್ನ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಬೇಕು ಅವ್ರು ಹೇಳೋದಷ್ಟೇ. ಸಚಿನ್ ತೆಂಡೂಲ್ಕರ್ ಅವರು ಮೇನಾಗಿ ಕೆರಿಯರ್ ಬಗ್ಗೆ ಹೆಚ್ಚಿನ ಫೋಕಸನ್ನು ಮಾಡಬೇಕು. ಯಾವುದೇ ಯಂಗ್ಸ್ಟರ್ಸ್ ಆದರೂ ಕೂಡ ನಾವೇ ಅಷ್ಟೊಂದು ಅಡ್ವೈಸ್ ಹೇಳುವಷ್ಟು ದೊಡ್ಡವರೇನಲ್ಲ, ಆದರೂ ಕೂಡ ನಾವೆಲ್ಲ ಕ್ರಿಕೆಟಿಂದನೇ ಇಲ್ಲಿಯವರೆಗೂ ಬಂದದ್ದು ಅಂತ ಸಚಿನ್ ತೆಂಡೂಲ್ಕರ್ ಅವರು ತಮ್ಮ ಕೆರಿಯರ್ನ ಒಂದು ಸ್ವಲ್ಪ ಬ್ಯಾಕ್ ಹೋಗ್ಕೊಂಡೆಲ್ಲ ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮೇನಾಗಿ ಫೋಕಸ್ ಒಂದು ಗೋಲ್ಸ್ ಕಡೆ ಇರಬೇಕು ಅಂತ, ಅಂದರೆ ತಮ್ಮ ಗುರಿಯನ್ನು ಮುಟ್ಟುವ ಕಡೆ ಇರಬೇಕು ಫೋಕಸ್ ಮೇನ್ ಎಲ್ಲ ಯಂಗ್ಸ್ಟರ್ಸ್ಗಳಿಗೂ ಅಂತಲೇ ಹೇಳ್ಬೋದಾಗಿದೆ. ಯಾವ ಯಂಗ್ಸ್ಟರ್ಸ್ ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಯಂಗ್ಸ್ಟರ್ಸ್ಗಳಿದ್ದಾರೆ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮಲ್ಲಂತೂ, ಎದ್ದ ಬಿದ್ದ ಯಂಗ್ಸ್ಟರ್ಸ್ಗಳಿವೆ ಎಲ್ಲ ಕೂಡ ಪರ್ಫಾರ್ಮೆನ್ಸ್ ಅಂತೂ ಸಿಕ್ಕಾಪಟ್ಟೆ ಅವರಿಂದ ಎಕ್ಸ್ಪೆಕ್ಟೇಷನ್ ಇಡ್ತಿದೆ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಎಲ್ರಿಗೂ ಕೂಡ ಅವಾರ್ಡಿಂಗ್ ಫಂಕ್ಷನ್ನಲ್ಲಂತೂ ವರ್ಷವೂ ಕೂಡ ಆಗತ್ತೆ ನನ್ನ ಪ್ರಕಾರ. 2023ರಲ್ಲೂ ಆಗಿತ್ತು, 2024ರಲ್ಲೂ ಆಗ್ತಿದೆ, ಈ ಬಾರಿ ಕೂಡ ಆಗ್ತಿದೆ. ಅದರಲ್ಲೂ ಮೇನಾಗಿ T20 World Cup winning ಆಗಿರೋದ್ರಿಂದ ಈ ಬಾರಿ ಕೂಡ ನಮ್ಮ ರೋಹಿತ್ ಶರ್ಮಾ ಅವರು ಹೇಳಿರೋ ಪ್ರಕಾರ ಚಾಂಪಿಯನ್ ಟ್ರೋಫಿನೂ ಕೂಡ ವಿನ್ ಹಾಕೊಂಡು ಬಂದ್ಕೊಂಡು ವಾಂಖೆಡೆ ಸ್ಟೇಡಿಯಮಲ್ಲಿ ಮತ್ತೆ ರೌಂಡ್ ಅಪ್ ಮಾಡಲಿಕ್ಕೆ ಫ್ಯಾನ್ಸ್ಗಳು ಕೂಡ ಕಾಯ್ತಿದ್ದಾರೆ. ಅದೇ ರೀತಿ ನಾವು ಕೂಡ ಕಾಯ್ತಿದ್ದೇವೆ ಅಂತ ಹೇಳ್ತಾ ಇದಿಷ್ಟು ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ನ ಒಂಚೂರು ಅಪ್ಡೇಟ್ ಆಗಿತ್ತು. ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ ವಿನ್ ಆಗಿರುವಂಥ 2025ನ ಅಂಡರ್-19 ವರ್ಲ್ಡ್ ಕಪ್ನ ವಿನ್ನಿಂಗ್ ಸ್ಕೋರ್ ಅಪ್ಡೇಟ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPL ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.